ಸಿಎಂ ಸಿದ್ದರಾಮಯ್ಯಗೆ ಈಗ ಬಹುತೇಕವಾಗಿ ಬಿಗ್ ರಿಲೀಫ್ ಸಿಕ್ಕಿದೆ. ಮುಡಾ ಹಗರಣದಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಡೌಟ್. ಮುಡಾ ಹಗರಣದ ಪ್ರಾಸಿಕ್ಯೂಷನ್ಗೆ ಈಗ ಅನುಮತಿ ಸಾಧ್ಯತೆ ತುಂಬಾನೇ ಕಡಿಮೆ ಇದೆ. ಯಾವುದಾದ್ರೂ ತನಿಖಾ ಸಂಸ್ಥೆ ಬಗ್ಗೆ ತನಿಖೆಯನ್ನ ನಡೆಸಬಹುದಿತ್ತು. ತನಿಖೆ ನಡೆಸಿ ಅನುಮತಿ ಕೋರದಿದ್ರೆ ಆಗ ರಾಜಭವನ ಪರಿಶೀಲನೆ ಮಾಡಬಹುದಿತ್ತು. ದೂರಿನ ಆಧಾರದಲ್ಲಿ ಅನುಮತಿ ಒಂದ್ ವೇಳೆ ಏನಾದ್ರೂ ಕೊಟ್ರೆ ಕೋರ್ಟ್ ಕೂಡಲೇ ತಡೆ ನೀಡುತ್ತದೆ. ನ್ಯಾಯಾಲಯಕ್ಕೆ ಈ ದೂರನ್ನ ತೆಗೆದುಕೊಂಡು ಹೋಗಿ ಅನುಮತಿಯನ್ನ ತರಬಹುದಿತ್ತು. ಪ್ರತಿಯೊಬ್ಬರೂ ಕೂಡ ದೂರು ಕೊಟ್ಟು ಅನುಮತಿ ಪಡೆಯಲು ಇದೇ ಕೇಸನ್ನ ಬಳಸಿಕೊಳ್ತಾರೆ. ಹಾಗಾಗಿ ನ್ಯಾಯಾಂಗ ಮೊರೆ ಹೋಗುವುದೇ ಲೇಸು ಎಂಬ ಕಾನೂನು ಸಲಹೆ ಇರುವುದರಿಂದ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರಿಗೆ ಈಗ ಬಿಗ್ ರಿಲೀಫ್ ಸಿಕ್ಕಿದೆ ಪ್ರಾಸಿಕ್ಯೂಷನ್ ನಿಂದ. ಮುಡಾ ಹಗರಣದಲ್ಲಿ ಪ್ರಾಸಿಕ್ಯೂಷನ್ಗೆ ಈಗ ಬಹುತೇಕವಾಗಿ ಅನುಮತಿ ನೀಡೋದು ಡೌಟ್ ಆಗಿದೆ. ಮುಡಾ ಹಗರಣದ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಾಧ್ಯತೆ ತುಂಬಾನೇ ಕಮ್ಮಿ ಆಗಿರುವಂತದ್ದು. ಯಾವ್ದಾದ್ರೂ ತನಿಖಾ ಸಂಸ್ಥೆಯ ಬಗ್ಗೆ ತನಿಖೆಯನ್ನ ಇನ್ವೆಸ್ಟಿಗೇಷನ್ ಅನ್ನ ನಡೆಸಬಹುದಿತ್ತು. ಆದ್ರೆ ತನಿಖೆಯನ್ನ ನಡೆಸಿ ಅನುಮತಿ ಕೋರದಿದ್ರೆ ಆಗ ರಾಜಭವನ ಬಂದು ಏನೋ ಪರಿಶೀಲನೆ ಮಾಡಬಹುದಿತ್ತು. ಈಗ ದೂರಿನ ಆಧಾರದಲ್ಲಿ ಅನುಮತಿ ಒಂದ್ ವೇಳೆ ಏನಾದ್ರೂ ಕೊಟ್ರೆ ಕೋರ್ಟ್ ಕೂಡಲೇ ಇದ್ರ ಬಗ್ಗೆ ತಡೆಯನ್ನ ನೀಡುತ್ತವೆ, ತಡೆ ಹಿಡಿಯುತ್ತವೆ. ಹೀಗಾಗಿ ನ್ಯಾಯಾಲಯಕ್ಕೆ ದೂರನ್ನ ತೆಗೆದುಕೊಂಡು ಹೋಗಿ ಅನುಮತಿಯನ್ನ ತರಬಹುದಿತ್ತು. ಪ್ರತಿಯೊಬ್ಬರು ಕೂಡ ಈ ದೂರು ಕೊಟ್ಟು ಅನುಮತಿ ಪಡೆಯಲು ಇದೇ ಕೇಸನ್ನ ಬಳಸಿಕೊಳ್ತಾರೆ. ಹಾಗಾಗಿ ನ್ಯಾಯಾಂಗ ಮೊರೆ ಹೋಗುವುದೇ ಲೇಸು ಎಂಬ ಕಾನೂನು ಈಗ ಸಲಹೆ ಸಿಕ್ಕಿರುವಂತದ್ದು. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಮುಡಾ ಹಗರಣದಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಡೌಟ್. ಮುಡಾ ಹಗರಣದ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಾಧ್ಯತೆ ತುಂಬಾನೇ ಕಮ್ಮಿ ಇದೆ. ಯಾವ್ದಾದ್ರೂ ತನಿಖಾ ಸಂಸ್ಥೆಯ ಬಗ್ಗೆ ತನಿಖೆಯನ್ನ ನಡೆಸಬಹುದಿತ್ತು. ಆದ್ರೆ ತನಿಖೆ ನಡೆಸಿ ಅನುಮತಿ ಕೋರದಿದ್ರೆ ಆಗ ರಾಜಭವನ ಪರಿಶೀಲನೆ ಮಾಡಬಹುದಿತ್ತು. ದೂರಿನ ಆಧಾರದಲ್ಲಿ ಒಂದು ವೇಳೆ ಏನಾದ್ರೂ ಅನುಮತಿ ಕೊಟ್ರೆ ಕೋರ್ಟ್ ಕೂಡಲೇ ತಡೆ ನೀಡುತ್ತದೆ. ನ್ಯಾಯಾಲಯಕ್ಕೆ ಈ ದೂರನ್ನ ತೆಗೆದುಕೊಂಡು ಹೋಗಿ ಅನುಮತಿಯನ್ನ ತರಬಹುದಿತ್ತು. ಪ್ರತಿಯೊಬ್ಬರು ದೂರು ಕೊಟ್ಟು ಅನುಮತಿ ಪಡೆಯಲು ಇದೇ ಕೇಸನ್ನ ಬಳಸಿಕೊಳ್ತಾರೆ. ಹಾಗಾಗಿ ನ್ಯಾಯಾಂಗ ಮೊರೆ ಹೋಗುವುದೇ ಲೇಸು ಎಂಬ ಕಾನೂನು ಸಲಹೆ ಈಗ ಸಿಕ್ಕಿದೆ. ಹೀಗಾಗಿ ಒಂದು ಕಡೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಪ್ರಾಸಿಕ್ಯೂಷನ್ ಅನುಮತಿ ಬಹುತೇಕವಾಗಿ ಈಗ ಡೌಟ್ ಆಗಿದೆ. ಹೀಗಾಗಿ ಒಂದು ಕಡೆ ಸಿಎಂ ಸಿದ್ದರಾಮಯ್ಯ ಅವರು ಬಿಗ್ ರಿಲೀಫ್ ಸಿಕ್ಕಿದೆ ಅಂತ ಹೇಳ್ಬೋದು.